ಇವಾಗ ಸರ್ಕಾರ ಗುತ್ತಿಗೆ ಕೊಡೋದ್ರಿಂದ ನಮ್ಮ ಒಪ್ಪಿಗೆ ಖಂಡಿತ ಇಲ್ಲ. ಯಾಕೆಂತೇಳಿದರೆ ಸರ್ಕಾರ ಉಳ್ಳವರಿಗೆ ಗುತ್ತಿಗೆ ಕೊಡೋದ್ರಿಂದ ಇಲ್ಲದಿರೋರಿಗೆ ಗುತ್ತಿಗೆ ಕೊಡೋದು ಗುತ್ತಿಗೆ ಕೊಟ್ಟರೆ ಇನ್ನೂ ಉಪಕಾರವೇ ಆಗ್ತದೆ ಸರ್ಕಾರಕ್ಕೆ.
ಏನು ಅವರದಲ್ಲಿ ಏನು ಮನಸ್ತಾಪಗಳಿದೆ ನಮ್ಗೆ ಗೊತ್ತಿಲ್ಲ. ಆದರೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಯಾವುದೇ ರೀತಿಯಲ್ಲಿ ಗ್ರಾಮ ಪಂಚಾಯತಿಗಳಿಂದ ಯಾವುದೇ ಮೂಲಭೂತ ಸೌಕರ್ಯಗಳು ಸಿಗದೇ ಇರೋಂಗೆ ಮಾಡ್ತಾ ಇದ್ದಾರೆ.
ಕೊಡ್ತೀನಿ, ಇನ್ನೊಂದು ಎರಡು ತಿಂಗಳಲ್ಲಿ ಕೊಡ್ತೀನಿ ಅಂತ ಹೇಳ್ತಾರೆ. ಅಲ್ಲಿಂದ ನಮ್ಮ ಬಗ್ಗೆ ಕ್ರಮನೇ ತಗೊಳ್ತಾ ಇಲ್ಲ.
ಶ್ರೀಮಂತರುಗಳಿಗೆ ಇರೋ ಭೂಮಿಗಳನ್ನ ಏನು ಗುತ್ತಿಗೆ ಕೊಡಬೇಕು ಅಂತ ಈಗಿನ ಸರ್ಕಾರ ಏನು ಆದೇಶ ಮಾಡಿದೆ, ಅದು ದೊಡ್ಡ ಮಟ್ಟದಲ್ಲಿ ನಮ್ಮ ಎಲ್ಲ ಜನಾಂಗದವ್ರಿಗೂ ತುಂಬ ತೊಂದರೆ ಆಗ್ತಾ ಇದೆ. ಪರಿಶಿಷ್ಟ ಜಾತಿ ಇರ್ಬೋದು, ಎಲ್ಲ ಜನಾಂಗದವ್ರಿಗೂ ಶ್ರೀಮಂತರಿಗೆ ಇರೋ ಭೂಮಿಗಳನ್ನ ಇಪ್ಪತ್ತೈದು ಎಕರೆ ಜಾಸ್ತಿ ಮಾಡಿಕೊಂಡು ಈ ಥರ ಭೋಗ್ಯಕ್ಕೆ ಅಂತ ಕೊಟ್ಟರೆ ಬಡ ಜನಗಳೆಲ್ಲ ತುಂಬ ಸಂಕಷ್ಟಕರ ಪರಿಸ್ಥಿತಿ ಎದುರಿಸಬೇಕಾಗ್ತದೆ ಈಗೆಲ್ಲ ಈಗಿನ ಕ ಜನ್ರೇಷನಲ್ಲಿ. ಅವ್ರಿಗೆ ಏನಿದೆ ಸರ್ಕಾರ ಆದೇಶ ಮಾಡಿದ್ದೆ ಇಪ್ಪತ್ತೈದು ಎಕರೆನ, ಅದನ್ನು ಆದಷ್ಟು ಈ ಸರ್ಕಾರ ಏನಿದೆ ಅದನ್ನು ಕೈ ಬಿಡಬೇಕು. ನಮ್ಮ ವಿಲೇಜಲ್ಲೇ ಬಂದಾಗ ಈ ಸುಡ್ಲೂರು ವಿಲೇಜ್ಗಳಲ್ಲಿ ಸುಮಾರು ಎಪ್ಪತ್ತೆರಡು ಕುಟುಂಬಗಳು ವಾಸ ಮಾಡಿದೆ. ಅವರಿಗಾಗಲಿ ಒಂದು ನಾವು ಗ್ರಾಮ ಪಂಚಾಯತಿ ಮೆಂಬರಾಗಿ ನಾವು ಹೇಳ್ತಿರೋದು, ಆ ಜನಗಳಿಗೆ ಅಲ್ಲಿಂದ ಏನು ಸದಸ್ಯರುಗಳಿದ್ದಾರೆ ಅವ್ರಿಗೆ ಒಂದು ಮನೆ ಆಗಲಿ, ಕುಡಿಯೋ ನೀರು ಸೌ ಕುಡಿಯೋ ನೀರಿನ ವ್ಯವಸ್ಥೆ ಆಗಲಿ, ಅಲ್ಲ ಶೌಚಾಲಯದ ವ್ಯವಸ್ಥೆ ಆಗಲಿ ಏನೂ ಮಾಡ್ತಾ ಇಲ್ಲ. ನಾನು ಎರಡೂವರೆ ಮೂರು ವರ್ಷದಿಂದ ಗ್ರಾಮ ಪಂಚಾಯತ್ ಸದಸ್ಯರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಆದ್ರೂ ಬೇಕಾದಷ್ಟು ಅರ್ಜಿಗಳು ಬಂದಿದೆ. ಆದರೆ ಅದ್ರ ಬಗ್ಗೆ ಅಧ್ಯಕ್ಷರಾಗಲಿ ಅಲ್ಲ ಅಲ್ಲಿನ ಪ್ರತಿನಿಧಿಗಳಾಗಲಿ ಏನೂ ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರ್.
ಸುಮಾರು ವರ್ಷದಿಂದಲೇ ಸುಮಾರು ಜನ ಇದ್ದರು. ಎಲ್ಲ ಕೋ ಲೈನ್ ಮನೆ ಸೇರಿಸಿಬಿಟ್ಟಿದ್ದಾರೆ. ಎಲ್ಲ ನಮಗೆ ಬೇಕು ನಮಗೆ ಬೇಕಂತ ಒತ್ತುವರಿ ಮಾಡಿ ಈಗ ಅದನ್ನೂ ಮತ್ತು ಸರ್ಕಾರ ಹೇಳ್ತಿದೆ ಈಗ ಪುನಃ ಅದನ್ನು ಸುಮಾರು ಕಾಲದಿಂದ ಬದುಕೋರಿಗೆ ಹಕ್ಕುಪತ್ರ ಇರೋರು ಎಲ್ಲ ಒಳಗೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಆ ಹಕ್ಕುಪತ್ರ ಇರೋದನ್ನ ಕಿತ್ಕೊಂಡ್ಬಿಟ್ಟಿದ್ದಾರೆ. ಅರ್ಧ ಜನಕ್ಕೆ ಹಕ್ಕುಪತ್ರನೂ ಇಲ್ಲ, ಪಾಪ ಮನೇನೂ ಇಲ್ಲ.
ಸರಿಯಾಗಿ ಭೂ ಗುತ್ತಿಗೆ ಕೊಡೋದು ಬ ನಮ್ ನಮಗೆ ಭಾರಿ ತೊಂದರೆ ಆಗ್ತದೆ ಸರ್. ಯಾಕೆಂದರೆ ನಾವು ಇಲ್ಲಿ ಹುಟ್ಟಿ ಬೆಳೆದವರು. ಅದೀಗ ಭೂ ಮಾಲೀಕರಿಗೆ ಕೊಟ್ಟರೆ ನಮ್ಮಂಥ ಪಾಪದ ಜನರು ಏನು ಮಾಡೋದು ಸರ್? ಇಲ್ಲಿ ನಮ್ಮಲ್ಲಿ ಸುಮಾರು ಎಸ್ಟೇಟ್ಗಳಲ್ಲಿ, ಲೈನ್ ಮನೆಗಳಲ್ಲಿ, ನೀವು ಫಾರೆಸ್ಟಲ್ಲಿ ಸುಮಾರು ನಮ್ಮಂಥ ಕೂಲಿ ಜನ, ಪಾಪ ಜನ ಇದ್ದಾರೆ. ಎರವ, ಕುರುಬ, ಬೆಟ್ಟ ಕುರುಬ, ಸೋಲಿಗ ಇವರೆಲ್ಲ ನಮ್ಮ ನಮ್ಮ ಸುಮಾರು ಜನ ಇದ್ದಾರೆ. ಇವರಿಗೆಲ್ಲ ಜಾಗ ಹಿಂಗೆ ಭೂ ಮಾಲೀಕರಿಗೆ ಕೊಟ್ಟರೆ ನಮ್ಮ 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 ಪರಿಸ್ಥಿತಿ ಏನಾಗ್ತದೆ ಸರ್ ಆಗ?
ನಾವು ನಾಲ್ಕೈದು ವರ್ಷದಿಂದ ಗ ಸರ್ಕಾರದಿಂದ ನಮಗೇನೋ ಒಂದು ಸ್ವಲ್ಪ ಜಾಗ ಬೇಕು ಅಂತ ಹೋರಾಡ್ಕೊಂಡಿದ್ದೀವಿ. ಗ ಸರ್ಕಾರಕ್ಕೆ ಸುಮಾರು ಸತಿ ಹೋಗಿ ನಾವು ಹೋರಾಟ ಮಾಡಿ ಅಲ್ಲಿ ಇಲ್ಲಿ ಸುತ್ತಾಡಿ ಎಲ್ಲ ನೋಡಿದ್ದೀವಿ. ಆದ್ರೂ ನಮ್ಮನ್ನ ಯಾರು ಯಾಕೆ ಬಂದಿದ್ದಂತನೂ ಕೇಳೋದಿಲ್ಲ. ಅದಕ್ಕೆ ನಮಗೇನು ಸ್ವಲ್ಪ ಬಡವರಲ್ವ, ನಮಗೇನು ಏನಾದರೂ ಬೇಕು, ಜಾಗ ಬೇಕು. ನಾವು ತುಂಬ ಜಾಗಕ್ಕೆ ಹೋಗಿದ್ದೀವಿ. ಪೊನ್ನಂಪೇಟೆ, ವಿರಾಜಪೇಟೆ, ಮಡಿಕೇರಿ ಎಲ್ಲ ತಾಲೂಕು ಪಂಚಾಯತಿಗೆ ಹೋಗಿ ಎಲ್ಲ ಕಡೆಯೂ ಹೋರಾಟ ಮಾಡಿದ್ದೀವಿ, ಮೀಟಿಂಗ್ ಮಾಡಿದ್ದೀವಿ. ಯಾವುದೇ ಥರದ ನಮ್ಮ ಮೇಲೆ ಇದು ತಗೊಂಡಿಲ್ಲ ಅವರು.
ನಮಗೆ ಗುತ್ತಿಗೆ ಕೊಡಿ ಅಂತ ನಾವು ಇದುವರೆಗೂ ನಾವು ಕೇಳಲಿಲ್ಲಲ್ಲ.
ಈಗ ಕೊಡ್ಲಿಕ್ಕೆ ಅವ್ರು ಹೊರಟಿದಾರಲ್ಲ, ಈಗ ಮುಂದಿನ ಹೋರಾಟ ಏನು?
ಮುಂದಿನ ಹೋರಾಟ ನಾವು ಕೂಡ ಗುತ್ತಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಕೂಡ ನಾವು ಎಲ್ಲ ಒಟ್ಟಿಗೆ ಆಗಿ ಒಂದು ನಾವು ನಮಗೂ ಕೂಡ ಗುತ್ತಿಗೆಗೆ ಜಾಗಗಳನ್ನ ಕೊಡಿ ಅಂತೇಳಿ ನಾವು ಕೂಡ ಅರ್ಜಿ ಹಾಕ್ತೀವಿ ಸರ್ಕಾರಕ್ಕೆ.
ಕರ್ನಾಟಕದಲ್ಲಿ Congress ಸರ್ಕಾರ ಇದೇ ಮಾರ್ಚಿ ಏಪ್ರಿಲ್ ತಿಂಗಳಲ್ಲಿ ಅನುಷ್ಠಾನಕ್ಕೆ ತರುತ್ತೆ. ಈಗ ಸದ್ದಿಲ್ಲದೆ ಉಡುಪಿ, ಚಿಕ್ಕಮಗಳೂರು, ಹಾಸನ, ಕೊಡಗಿನಲ್ಲಿ ಈಗ ಆಲ್ರೆಡಿ ಅನುಷ್ಠಾನ ಆಗ್ತಾ ಇದೆ. ಜಿಲ್ಲಾಧಿಕಾರಿಗಳು ತಮ್ಮಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಭೂಗುತ್ತಿಗೆಯನ್ನು ಉಳ್ಳವರಿಗೆ, ಭೂಮಾಲೀಕರಿಗೆ, ಪ್ಲ್ಯಾಂಟರ್ಸ್ಗಳಿಗೆ ಕೊಡುವಂತಹ ಕೆಲಸ ಆಗ್ತಾ ಇದೆ. ಭೂಗುತ್ತಿಗೆ ಆದೇಶ ಅಂದ್ರೇನು? ಭೂಗುತ್ತಿಗೆ ಆದೇಶ ಅಂತ ಹೇಳಿದ್ರೆ ಏನು ಸರ್ಕಾರಿ ಜಾಗಗಳನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಆಕ್ರಮಿಸಿದ್ದಾರೆ, ಅದನ್ನು ಗುತ್ತಿಗೆ ನೀಡೋದು. ಒಂದು ಎಕರೆಯಿಂದ ಇಪ್ಪತ್ತೈದು ಎಕರೆವರೆಗೆ, ಅದು ಮೂವತ್ತು ವರ್ಷಗಳ ಕಾಲ. ಒಂದು ಎಕರೆಯಿಂದ ಇಪ್ಪತ್ತೈದು ಎಕರೆವರೆಗೆ ಮೂವತ್ತು ವರ್ಷಗಳ ಕಾಲ ಗುತ್ತಿಗೆ ನೀಡುವಂತಹ ಪ್ರಕ್ರಿಯೆ ಇದು. ಈ ರೀತಿ ಉಳ್ಳವರಿಗೆ ಕೊಡ್ತಾ ಹೋದರೆ, ಭೂಮಾಲೀಕರಿಗೆ ಕೊಡ್ತಾ ಹೋದರೆ, ಪ್ಲಾಂಟರ್ಸ್ಗಳಿಗೆ ಕೊಡ್ತಾ ಹೋದರೆ ಇರಬರ ಜಾಗನೆಲ್ಲ ಆಕ್ರಮಿಸ್ಕೊಳ್ತಾರೆ. ಬಡವರು ಏನು ಮಾಡಬೇಕು? ಕೊಡಗು ಸುಂದರವಾಗಿ ಕಾಣುತ್ತೆ, ಬಡವರ ಪರಿಸ್ಥಿತಿ ಶೋಚನೀಯ. ಸರ್ಕಾರ ಇದನ್ನು ಗಮನಿಸಿದೆಯಾ, ಆಲಿಸಿದೆಯಾ? ಒಬ್ರಿಗಾರಿಗೆ ಗೊತ್ತಿದೆಯಾ ಸಾಲಮನೆ ಜೀತ ಅಂದ್ರೇನು, ಆದಿವಾಸಿಗಳ ಪರಿಸ್ಥಿತಿ ಏನು, ಶೋಷಿತರ ಕಥೆ ಏನು, ದಲಿತರ ಕಥೆ ಏನು, ಬಡವರ ಕಥೆ ಏನು?
ಬೇರೆ ಗ್ರಾಮದ ವಿಚಾರವಾಗಿ ಬೇರೆ ಸದಸ್ಯರುಗಳು ಮಾತಾಡೋ ಹಂಗಿಲ್ಲ. ಹಾಗಾಗಿ ನಾವು ಆ ಅಲ್ಲಿದ್ದು ಏನೇ ಪರಿಸ್ಥಿತಿ ಇದ್ರೂ ನಾವು ನೋಡಿ ನೋಡ್ಕೊಂಡೇ ಇರಬೇಕು ಹೊರತು ಎದುರು ಮಾತಾಡೋಂಥದ್ದು ನಮ್ಮ ಹುದಿಕೇರಿ ಗ್ರಾಮ ಪಂಚಾಯತಿಲಿ ಇಲ್ಲ. ಬೇಕಾದಷ್ಟು ಸಲ ಹೋಗ್ಬಿಟ್ಟು ಹೋರಾಟಗಳು ಮಾಡಿದ್ದಾರೆ, ಅದಕ್ಕೆ ಯಾವುದೇ ರೀತಿಯಲ್ಲೂ ಫಲಿತಾಂಶ ಅವ್ರಿಗೆ ಸಿಗಲೇ ಇಲ್ಲ.
ಈಗ ಇಲ್ಲಿನ ಎಮ್ ಎಲ್ ಎ ಅವರಾಗಿರ್ಬೋದು ಅಥವಾ ಸಂಸದರಾಗಿರಬಹುದು, ಈ ವಿಚಾರದಲ್ಲಿ ಏನಾದ್ರು ಕೂಡ ಗಮನ ಸೆಳೆದಿದ್ದು ಅಥವಾ ಅವ್ರುಗಳಿಗೆ ಈ ರೀತಿ ಕೊಡಗಿನಲ್ಲಿ ಈ ಥರ ಗುರುತರವಾದ ಸಮಸ್ಯೆಗಳಿದ್ದಾವೆ, ಈ ಬಗ್ಗೆ ನೀವೆಲ್ಲರೂ ಕೂಡ ಭೇಟಿ ಕೊಟ್ಟು ಜನರಿಗೆ ಬೆಂಬಲವಾಗಿ ನಿಲ್ಲಬೇಕು ಅಂತ ಹೇಳಿದ್ದೇನಾದ್ರು ಆಗಿದೆಯಾ?
ಎಲ್ಲ ಥರದ್ದು ವ್ಯವಸ್ಥೆನೂ ಆಗಿದೆ ಸರ್. ಆದರೆ ಆ ಈಗಿನ ಅದೇನು ನಮ್ಮ ಶಾಸಕರಿದ್ದಾರೆ ಅವರು ಇದ್ರ ಬಗ್ಗೆ ಗಮನ ಹರಿಸಿಲ್ಲ ಇದುವರೆಗೂ.
ಇನ್ನು ಜನಪ್ರತಿನಿಧಿಗಳು ಏನಾದ್ರು ಭೇಟಿ ಕೊಟ್ಟಿದ್ದಾರಾ ಬಡ ಜನರುಗಳನ್ನ ನೋಡೋದಕ್ಕೆ, ಅಥವಾ ಈಗ ವಸತಿಹೀನರಾಗಿದ್ದಾರೆ ಅಥವಾ ಅವ್ರಿಗೆ ಯಾವುದೇ ಮೂಲಭೂತ ಸೌಲಭ್ಯಗಳಿಲ್ಲ?
ಎಲ್ಲರಿಗೂ ಗೊತ್ತಿರೋಂಥ ವಿಚಾರನೇ ಸರ್, ಆದರೆ ಯಾರೂ ಗಮನ ಹರಿಸ್ತಾ ಇಲ್ಲ. ಸರ್ಕಾರ ಕಣ್ಮುಂಚಿ ಕೂತ್ಬಿಟ್ಟಿದೆ. ಇವಾಗ ಏನಿದ್ರು ಶ್ರೀಮಂತರು ಇರೋದವ್ರಿಗೆ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ತಾರೆ ಹೊರತು ಬಡ ಜನರು ಅವ್ರು ಹಾಗೇ ಇರಲಿ, ಅವ್ರಿಗೆ ಭೂಮಿ ಮೇಲೆ ಬದುಕೋ ಹಕ್ಕೇ ಇಲ್ಲ ಅನ್ನೋ ರೀತಿಲಿ ಈಗಿನ ಸರ್ಕಾರನೂ ಮಾಡ್ತಿದೆ. ಈ ಹಿಂದೆ ಇದ್ದ ಸರ್ಕಾರನೂ ಇದೇ ಥರ ಮಾಡ್ತು, ಈಗ ಈಗಿರೋ ಸರ್ಕಾರನೂ ಅದೇ ರೀತಿ ಮಾಡ್ತಾ ಇದೆ.
ಕ್ರಮ ವಹಿಸಲಿಕ್ಕೆ ಈಗ ನೋಡಿ, ಈಗ ಆದೇಶ ಬಂದಿರೋದು ನಮಗೆ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಲ್ಲಿ ಇದೇ ತಿಂಗಳು ಬಂದಿದೆ. ಈಗ ನಮಗೆ ಈ ಇತ್ತೀಚೆಗೆ ಬಂದಿದ ನಂತರ ಈ ಕಾನೂನನ್ನ ನಾವು ಇದನ್ನು ಕರೆಕ್ಟಾಗಿ ಓಡಿ ಯಾವ ಆದ ಆಧಾರದ ಮೇಲೆ ಮಾಡ್ತಾ ಇದ್ದಾರೆ ಅಂತೇಳಿ ತಿಳ್ಕೊಂಡು ನಾವು ಈ ಮುಂದಿನ ದಿನಗಳಲ್ಲಿ ಈ ಹೋರಾಟ ಮುಖಾಂತರನೇ ನಾವು ಅವರಿಗೆ ಮನವಿಯನ್ನು ಸಲ್ಲಿಸ್ತೇವೆ. ಮನವಿಯನ್ನು ಸಲ್ಲ ಸಲ್ಲಿಸಲಿಕ್ಕೆ ನಮಗೆ ಕ ಕೆಲವು ಅವಕಾಶಗಳು ಬೇಕು. ತುಂಬ ದಿನ ಟೈಮ್ ತಗೊಳ್ಳೋದಿಲ್ಲ. ನಾವು ಗು ಹೆಚ್ಚಿನ ಅಂಶ ಗುರುವಾರ ನಾವು ಮಡಿಕೇರಿಯಲ್ಲಿ ದೊಡ್ಡ ಮೀಟಿಂಗ್ ಕರೆದಿದ್ದೀವಿ. ಎಲ್ಲ ಈ ನಾಲ್ಕು ಜಿಲ್ಲೆಗಳಿಂದ ಜ ಎಲ್ಲ ನಾಯಕರುಗಳು ಬರ್ತಾ ಇದ್ದಾರೆ. ಈ ನಾಯಕರುಗಳನ್ನು ಒಂದಂಟೆ ಯಾವ ರೀತಿಯಲ್ಲಿ ನಾವು ಮಾಡಬೇಕಂತ ತಿಳಿದು ಸರ್ಕಾರಕ್ಕೆ ಒಂದು ಒಳ್ಳೆಯ ಸುದ್ದಿಯನ್ನು ಹೋರಾಟ ಮೂಲಕ ನಾವು ಮನವಿಯನ್ನು ಸಲ್ಲಿಸ್ತೇವೆ. ಅದಕ್ಕೆ ಅದರ ಮೀರಿ ಕೂಡ ಆಗಿಲ್ಲ ಅಂತಂದರೆ ಬೆಂಗಳೂರು ವಿಧಾನ ವಿಧಾನಸಭೆ ಮುಂದೆ ಮುತ್ತಿಗೆ ಹಾಕಲಿಕ್ಕೂ ನಾವು ಸಿದ್ಧರಾಗಿದ್ದೇವೆ. ಇದರ ಹೋರಾಟವನ್ನು ನಾವು ಯಾವತ್ತೂ ಮುಂದುವರೆದ ಭಾಗದಲ್ಲಿ ಉ ಬಾಕಿ ಮಾಡೋದಿಲ್ಲ. ನಾವು ಹೋರಾಟವನ್ನು ಯಾವತ್ತಿದ್ದು ಮುಂದುವರೆಸಿ ಮುಂದುವರಿಸ್ತೀವಿ.
ಸರ್ಕಾರ ಈ ಭೂಮಿನ ಗುತ್ತಿಗೆ ಕೊಡೋದು ನಮಗೆ ಇದಿದೆ. ಏನಂತ ಹೇಳಿದ್ರೆ, ಸುಮಾರು ನಮ್ಮ ಬಡ ಜನಗಳೆಲ್ಲ ಲೈನ್ ಮನೇಲಿ ವಾಸ ಮಾಡ್ತಿದ್ದಾರೆ. ಅವರಿಗೆ ಬೇಕಾಗಿ ನಾವು ಭೂಮಿಗಾಗಿ ಹೋರಾಟ ಮಾಡ್ತಿದ್ದೀವಿ. ಈ ಸರ್ಕಾರ ಅವರಿಗೆ ಗುತ್ತಿಗೆ ಕೊಡೋದನ್ನ ನಮಗೆ ಕೊಟ್ಟರೆ ಏನಾದರೂ ನಾವು ಮಾಡುವಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ. ಅದನ್ನ ನೀವು ಸರ್ಕಾರ ನಮಗೆ ಇದನ್ನ ಒಪ್ಪಿಗೆ ಕೊಡಬೇಕು, ಗುತ್ತಿಗೆ ಕೊಡೋದನ್ನ ಬೇಡ ಅಂತ ನಾನು ಹೇಳ್ತಿದ್ದೀನಿ ಸರ್. ಆ ಭೂಮಿಗಳನ್ನ ಹಕ್ಕುಪತ್ರ ಇರೋರು ಭೂಮಿನೇ ಪುನಃ ಸೇರಿಸ್ಕೊಂಡು ಬರಲಿಕ್ಕೇ ಮಾಡ್ತಾಯಿದ್ದಾರೆ. ಜಿಲ್ಲಾಡಳಿತವರು ಜೊತೆ ಹೋಗಿ ಮಾತಾಡಿದ್ದೀವಿ.
ಏನು ಹೇಳ್ತಾರೆ ಜಿಲ್ಲಾಧಿಕಾರಿಗಳು?
ನಾ ನಾವದು ಮಾಡ್ತೀವಿ ಅಂತ ಹೇಳ್ತಾರೆ, ಮತ್ತು ಅದ್ರದ್ದು ಇದನ್ನ ಮಾಹಿತಿನೇ ತರೋಕ್ಕಿಲ್ಲಲ್ಲ ಸರ್.
ಈಗ ಮಾಹಿತಿ ಅಂತ ಹೇಳಿದ್ರೆ ಈಗ ಭೂಗುತ್ತಿಗೆ ಆದೇಶ ಆಗಿ ಈಗ ಕೆಲವೇ ಕೆಲವು ದಿನ ಆಗಿದೆ. ಇಂಥ ಸಂದರ್ಭದಲ್ಲಿ ಈಗ ನಿಮ್ಮದು ಕೂಡ ಹಕ್ಕುಪತ್ರ ಸಿಕ್ಕಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ ಅಲ್ವಾ?
ಹೌದು,
ಈ ನಿಟ್ಟಿನಲ್ಲಿ ನೀವು ಸರ್ಕಾರದ ಗಮನ ಸೆಳೆಯುವಂಥದ್ದು ಅಥವಾ ಅಧಿಕಾರಿಗಳ ಗಮನಕ್ಕೆ ತರುವಂಥದ್ದು, ಅವ್ರಿಗೆ ಅರ್ಜಿ ಕೊಡುವಂಥದ್ದು, ನಮ್ಗೆ ಈ ಥರ ಸಮಸ್ಯೆ ಇದೆ ಅಂತ ಕೇಳುವಂಥ ಪ್ರಯತ್ನ ಮಾಡಿದ್ದೀರಾ?
ಮಾಡಿದ್ದೀವಿ.
ಹೇಗೆ,
ಅಲ್ಲಿ ಗ್ರಾಮ ಪಂಚಾಯತಿಗೆ ಹೋಗಿ ಮತ್ತು ಎಂತಪ್ಪ.
ನಮ್ಮ ಹಿಂದಿನ ದಾಖಲಾತಿಗಳನ್ನು ಕೇಳ್ತಾರೆ. ದಾಖಲಾತಿಗಳಂದರೆ ಒಂದೆರಡಲ್ಲ, ಹದಿಮೂರು ದಾಖಲಾತಿಗಳನ್ನು ಕೇಳ್ತಾರೆ. ಹದಿಮೂರು ದಾಖಲಾತಿ ನಾ ಎಲ್ಲಿಂದ ಕೊಡಲಿ ಸರ್ ನನಗೆ?
ಏನೇನು ದಾಖಲಾತಿ ಕೇಳ್ತಾರೆ?
ದಾಖಲಾತಿ ಅಂದರೆ ಒಂದು ಸ್ಕೂಲ್ ಸರ್ಟಿಫಿಕೇಟು, ಇನ್ನೊಂದು ಎರಡು ಸಾವಿರದ ಐದರ ಹಿಂದೆ ಇರೋಂಥ ದಾಖಲೆಗಳು, ಇದನ್ನೆಲ್ಲ ಕೇಳ್ತಾರೆ. ನಾವು ಸ್ಕೂಲ್ ಸರ್ಟಿಫಿಕೇಟ್ ಕೆಲವರು ಓದಿರೋರು ಇರ್ತಾರೆ, ಕೆಲವರು ಓದದೇ ಇರೋರು ಇರ್ತಾರೆ. ಓದಿರೋರು ಸಿಗ್ತದೆ, ಓದದೇ ಇರೋರು ಏನು ಮಾಡೋದು ಸರ್? ಆಗ ಏನಾರು ಮಾಡಿ ನೀವು ಸ್ಕೂಲಿಗೆ ಹೋಗಿ ಏನಾದ್ರು ಸರ್ಟಿಫಿಕೇಟ್ ಅದು ಕೇಳ್ಕೊಬನ್ನಿ, ಇಲ್ಲ ಅಂತೇಳಿದ್ರೆ ನಿಮ್ಮ ಅಂಗನವಾಡಿಯಲ್ಲಿ ಇದು ಮಾಡಿ. ಆಗೆಲ್ಲ ಅಂಗನವಾಡಿ ಇತ್ತೇ ಇಲ್ಲ. ಆದರೆ ಅವರು ಇದನ್ನ ಈಗ ಇದು ಕ ಎಲೆಕ್ಷನ್ ಬಂದಿದ್ದರಿಂದ ಮತ್ತು ಕಾಯ್ದೆ ಇದರಿಂದ ಆ ಕಾಯ್ದೆ ಏನು ಹೇಳ್ತಿದೆ ಪ್ರಕಾರ ಮಾಡ್ಕೊಂಡು ಹೋಗಿ, ಅದರಿಂದ ನಮಗೂ ಏನಾಯ್ತು ಅದು ಮಾಡ್ತೀವಿ ಅದನ್ನ ಒಂದು ಅಸ್ ಇದು ಕೊಡದೆ ಹೊರತು ನಮಗೆ ಬೇರೆ ಏನೋ ಇದು ಮಾಡ್ತಾಯಿಲ್ಲ ಸರ್. ಅವರು ಬರ್ತಾರೆ ಹೋಗ್ತಾರೆ, ಆದರೆ ನಮ್ಮ ಕಷ್ಟ ಸುಖಗಳ ಬಗ್ಗೆ ಯಾರೂ ಚಿಂತನೆ ಮಾಡ್ತಾ ಇಲ್ಲ. ಸುಮಾರು ನನ್ನ ನನ್ನ ಏಜ್ ಹದಿಮೂರು ವಯಸ್ಸು ಇದರಿಂದ ಸುಮಾರು ಒಂದು ಹತ್ತು ಇಪ್ಪತ್ತು ಅಧಿಕಾರಿಗಳನ್ನ ಕಂಡಿದ್ದೀವಿ ಸರ್. ಜಿಲ್ಲಾಧಿಕಾರಿ ಕಂಡಿದ್ದೀವಿ, ಫಾರೆಸ್ಟ್ ಇಲಾಖೆಯವ್ರನ್ನ ಕಂಡಿದ್ದೀವಿ, ಎಮ್ ಎಲ್ ಅವ್ರನ್ನ ಕಂಡಿದ್ದೀವಿ. ಅದು ಏನು ಕಂಡ್ರೂ ನಮ್ಮ ಇದಕ್ಕೆ ಪರಿಹಾರ ಸಿಗ್ತಾ ಇಲ್ಲ ಸರ್. ತಾಲೂಕು ಆಡಳಿತ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಸರ್. ನಾವು ಏನೋ ಒಂದು ಸರಿ ಹೋಗಿ ಅವ್ರೊಟ್ಟಿಗೆ ಕಂಡಾಗ ಒಂದಿಷ್ಟು ನಮಗೆ ವಿಚಾರಗಳನ್ನ ಹೇಳ್- ಹೇಳ್ತಾರೆ ಹೊರತು ಇನ್ನೂ ಅವ್ರು ಆಡಿಗಳಿಗೆ ಬಂದು ವಿಸಿಟ್ ಕೊಡೋದಾಗಲಿ, ಆಡಿಗಳನ್ನ ಬಂದು ಪರಿಶೀಲನೆ ಮಾಡೋದಾಗಲಿ ಅವ್ರು ಏನು ಮಾಡ್ತಾ ಇಲ್ಲ. ಅವರು ಸೋಕಿಗಾಗಿ ಬರ್ತಾರೆ, ರೋಡಲ್ಲಿ ಹೋಗ್ತಾರೆ, ರೋಡಲ್ಲಿ ಬರ್ತಾರೆ. ಇಂಥ ಆಡಿಗಳಿಗೆ ಬಂದು ಲೈನ್ ಮನೆ ಆಗಲಿ, ಎಸ್ಟೇಟ್ ಒಳಗಡೆ ಇರೋ ಅಂಥವ್ರನ್ನ ಯಾರ್ದು ಬಂದು ಕಿತ್ತ ಕೇಳ್ತಾ ಇಲ್ಲ ಸರ್. ಇಲ್ಲ, ಮೂಲಭೂತ ಸೌಲಭ್ಯ ಭಾರಿ ಸಿಗ್ತಾಯಿಲ್ಲ ಸರ್ ನಮಗೆ. ಮನೆ ಇಲ್ಲ ಇಲ್ಲಿ, ರೋಡು ಇಲ್ಲ, ಕರೆಂಟಿನ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿಗೆ ಭಾರಿ ತೊಂದರೆ ಇದೆ, ಶೌಚಾಲಯ ಇಲ್ಲ, ರೋಡು ಒಂದು ಸೇತುವೆ ಇಲ್ಲ, ಮಳೆ ಬಂದರೆ ತೀರಾ ನೀರು ತುಂಬಿಕೊಳ್ತದೆ, ಓಡಾಡೋದಕ್ಕೆ ಭಾರಿ ಮಳೆಗಾಲದಲ್ಲಿ ಭಾರಿ ಕಷ್ಟ ಸರ್ ಇಲ್ಲಿ.
ಶೌಚಾಲಯ ಭೂಗುತ್ತಿಗೆ ಆದೇಶ ಅಕ್ಷರಶಃ ಅಪಾಯ. ಬಡವನನ್ನು ಬೀದಿ ಪಾಲು ಮಾಡುತ್ತೆ, ಶೋಷಿತನನ್ನು ಬದುಕಟ್ಕೊಳ್ಳಿಕ್ಕಾಗಲ್ಲ. ಸೋಲಿಗರು, ಕಾಡಿನಲ್ಲಿ ಬದುಕ್ತಾ ಇರುವಂಥ ಆದಿವಾಸಿಗಳು ಜೀವನದ ಕಥೆ ಏನೋ ಗೊತ್ತಿಲ್ಲ. ಇವತ್ತಿಗೂ ಅಲ್ಲಿನ ಮಕ್ಕಳಿಗೆ ಶಿಕ್ಷಣ ಇಲ್ಲ, ನಾಗರಿಕತೆಯೇ ಗೊತ್ತಿಲ್ಲ, ನಾಗರಿಕ ಸಮಾಜದ ಜೊತೆ ಒಡನಾಟ ಇಲ್ಲ. ಅವ್ರ ಬದುಕಿಗೆ ಎಲ್ಲಿ ಹೋಗಬೇಕು, ಯಾರ ಹತ್ರ ಕೇಳಬೇಕು ಗೊತ್ತಿಲ್ಲ. ಬರ್ತಾರೆ, ಕೈ ಕೊಟ್ಟು ನಿಂತ್ಕೊಳ್ತಾರೆ, ಅಧಿಕಾರಿಗಳು ಹೇಳಿದ್ ಕೇಳ್ತಾರೆ. ಅವ್ರು ಏನಾದ್ರು ಬೇಕು ಅಂತ ಕೇಳೋಕೆ ಹೋದರೆ ಹತ್ತಾರು ದಾಖಲೆ ಕೇಳ್ತಾರೆ ಅಧಿಕಾರಿಗಳು, ಅಲ್ದಾಡಿಸ್ತಾರೆ. ಬಟ್ ಅದು ಸಿಗುತ್ತಾ? ಸಿಕ್ಕಿಲ್ಲ. ಸರ್ಕಾರಗಳು ಅವ್ರ ಹೆಸರಿನಲ್ಲಿ ಅನುದಾನಗಳು ಬಿಡುಗಡೆ ಮಾಡುತ್ತೆ, ತಲುಪಿದೆಯಾ? ಖಂಡಿತ ಇಲ್ಲ. ಯಾರೋ ಒಂದು ನಾಲ್ಕಾರು ಜನ ಲಾಭ ಮಾಡ್ಕೊಳ್ತಾರೆ, ಆ ಜನಗಳಿಗೆ ತಲುಪಿಲ್ಲ, ಆ ಜನಗಳಿಗೆ ಅದು ಗೊತ್ತೇ ಇಲ್ಲ. ಇಂತಹ ಬದುಕಿನಲ್ಲಿರಬೇಕಾದ್ರೆ ಕೊಡಗಿನಂತಹ ಜಾಗದಲ್ಲಿ ನಾವು ಯಾವ ಕಾಯ್ದೆಗಳನ್ನು ತರಬೇಕಾಗಿತ್ತು, ಯಾವ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕಾಗಿತ್ತು, ಈ ಆದೇಶ ಕೊಟ್ಟರೆ ಏನಾಗ್ತದೆ ಅನ್ನೋದು ಸರ್ಕಾರ ಯೋಚನೆ ಮಾಡಬೇಕಾಗಿತ್ತು. ಸರ್ಕಾರ ಇದನ್ನು ಯೋಚನೆ ಮಾಡಿಲ್ಲ. ಭೂಗುತ್ತಿಗೆ ಆದೇಶ ಕೊಟ್ಬಿಟ್ಟಿದೆ, ಈಗ ಅದು ಪ್ರಕ್ರಿಯೆಯಲ್ಲಿದೆ, ಅದರಿಂದ ತುಂಬ ಅಪಾಯ ಇದೆ. ಸರ್ಕಾರ ಇದನ್ನು ಒಂದ್ಸರಿ ಗಂಭೀರವಾಗಿ ತಗೊಂಡು ಇದನ್ನು ಪರಾಮರ್ಶೆ ಮಾಡಬೇಕು. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.